ಈ ಶಾಂತಿ ಪಂಚಮಿ ಅಂತ ಐದನೇ ದಿನಕ್ಕೆ ನಾವು ವಿಶೇಷವಾಗಿ ಹೇಳ್ತೀವಿ. ಈ ನವರಾತ್ರಿಯ ಐದನೇ ದಿನದಂದು ನಮಗೆ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನದಲ್ಲಿ ನಮಗೆ ಈ ಒಂದು ಶಾಂತಿ ಪಂಚಮಿ ಅಂತ ಹೇಳ್ತೀವಿ. ಇದು ಹೇಮಾದ್ರಿಗಳು ಬರೆದಿರ್ತಕ್ಕಂಥ ಚತುರ್ವರ್ಗ ಚಿಂತಾಮಣಿ ಅನ್ನೋ ಗ್ರಂಥದಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಏನಾಗುತ್ತೆ ಅಂದರೆ ಇಲ್ಲಿ ಪ್ರಧಾನವಾಗಿ ನಾವು ಲಕ್ಷ್ಮಿಯನ್ನು ಅವತ್ತು ಆರಾಧನೆ ಮಾಡ್ತೀವಿ. ಪಂಚಮಿ ಆದ್ದರಿಂದ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತೀವಿ. ಜೊತೆಗೆ ನಾಗದೇವತೆಗಳನ್ನು ಆರಾಧನೆ ಮಾಡಬೇಕು ದೇವಿ ಜೊತೆಗೆ ಅಂತ ಇದೆ ಶಾಸ್ತ್ರದಲ್ಲಿ. ಇದು ಒಂದೊಂದು ತಿಂಗಳಲ್ಲೂ ಶುಕ್ಲ ಪಕ್ಷದ ಪಂಚಮಿ ತಿಥಿನಲ್ಲಿ ನಾಗಾರಾಧನೆ ಮಾಡಬೇಕು ಅನ್ನೋದನ್ನು, ಯಾಕಂದರೆ ದ್ವಾದಶ ನಾಗಗಳು ಅಂತ ತೊಗೊಂಡಿದ್ದಾರೆ. ಹಾಗಾಗಿ ಒಂದೊಂದು ತಿಂಗಳಿಗೆ ಒಂದೊಂದು ನಾಗದೇವತೆಗಳ ಹೆಸರನ್ನು ತೊಗೊಂಡಿದ್ದಾರೆ. ಹಾಗಾಗಿ ಅದನ್ನು ಆರಾಧನೆ ಮಾಡಬೇಕು ಅಂತ ಸ್ಪಷ್ಟವಾಗಿ ಹೇಳಿದೆ. ಆದ್ದರಿಂದ ದೇವಿ ಜೊತೆಗೆ ನಾಗದೇವತೆಗಳನ್ನು ಕೂಡ ಆರಾಧನೆ ಮಾಡ್ತಕ್ಕಂಥದ್ದು ಅನ್ನತಕ್ಕಂಥದ್ದು ಬಹಳ ವಿಶೇಷ. ಸೊ ಹಾಗಾಗಿ ಐದನೇ ದಿನ ನಮಗೆ ಇದನ್ನು ಆವಾಹನೆ ಮಾಡ್ತಕ್ಕಂಥದ್ದು, ಮತ್ತು ಹಾಗೇನೆ ನಮಗೆ ನಾಗಾರಾಧನೆಯನ್ನು ಮಾಡ್ತಕ್ಕಂಥದ್ದು, ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಜೊತೆಗೆ ಈ ಐದನೇ ದಿನಕ್ಕೆ ಉಪಾಂಗ ಲಲಿತಾವ್ರತ ಅಂತ ಕೂಡ ತಗೊಂಡಿದ್ದಾರೆ ಶಾಸ್ತ್ರಗಳಲ್ಲಿ. ಅದು ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿನಲ್ಲೇ ಮಾಡ್ತಕ್ಕಂಥದ್ದು. ಹಾಗಾಗಿ ಅವತ್ತಿನ ದಿನ ವಿಶೇಷವಾಗಿ ಲಲಿತಾದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಲಲಿತಾ ಸಹಸ್ರನಾಮವನ್ನು 9 ದಿನಗಳಲ್ಲೂ ಪಾರಾಯಣ ಮಾಡಿ 10ನೇ ದಿನದಲ್ಲಿ ಪಾರಾಯಣ ಮತ್ತೆ ಇನ್ನೊಂದು ಸತಿ ಮಾಡಿ ಪರಿಸಮಾಪ್ತಿ ಮಾಡ್ತಕ್ಕಂಥದ್ದು. ಮತ್ತು 9 ದಿನಗಳಲ್ಲಿ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡ್ತಕ್ಕಂಥದ್ದು. ಹಾಗೆಯೇ 9 ದಿನಗಳಲ್ಲಿ ಕೆಲವರು ವಸಂತ ನವರಾತ್ರಿನಲ್ಲಿ ಮಾಡ್ದಂಗೆ ರಾಮಾಯಣವನ್ನು ಪಾರಾಯಣ ಮಾಡ್ತಕ್ಕಂಥದ್ದು ನಾರ್ತ್ ಇಂಡಿಯಾದಲ್ಲಿ ಕೆಲವರು ಇಟ್ಕೊಂಡಿದ್ದಾರೆ ಒಂದಷ್ಟು ಜನ. ಅದೇ ರೀತಿಯಲ್ಲಿ ಭಗವದ್ಗೀತೆಯನ್ನು 9 ದಿನಗಳಲ್ಲಿ ದಿನಕ್ಕೆ 2 ಅಧ್ಯಾಯದಂತೆ 18 ಅಧ್ಯಾಯವನ್ನು ಮಾಡಿ ಕಡೆ ದಿನಕ್ಕೆ ಪೂಜೆಯನ್ನು ಮಾಡಿ ಅದಕ್ಕೆ ಎಲ್ಲ ಮಾಡ್ತಕ್ಕಂಥದ್ದು ಇಟ್ಕೊಂಡಿದ್ದಾರೆ. ಈಗ ನಮಗೆ ಪಾರಾಯಣ ಅಂದರೆ ನಾವು ಏನು ಸ್ತೋತ್ರಗಳನ್ನು ಹೇಳ್ಕೋಬೇಕು ಅಂತ ಬಂದಾಗ ದುರ್ಗಾ ಸಹಸ್ರನಾಮ ಆಗಲಿ, ಲಲಿತಾ ಸಹಸ್ರನಾಮ ಆಗಲಿ, ದೇವಿ ಸಹಸ್ರನಾಮ ಆಗಲಿ, ವೇದೋಕ್ತವಾಗಿ ಪೂಜೆ ಮಾಡ್ತಕ್ಕಂಥದ್ದು ದುರ್ಗಾ ಸೂಕ್ತವನ್ನಾಗಲಿ, ದೇವಿ ಸೂಕ್ತವನ್ನಾಗಲಿ, ಇದೆಲ್ಲವನ್ನೂ ಕೂಡ ಆರಾಧನೆ ಮಾಡ್ತಕ್ಕಂಥದ್ದು, ಲಕ್ಷ್ಮೀ ಸಹಸ್ರನಾಮವನ್ನು ಹೇಳ್ಕೊಳ್ತಕ್ಕಂಥದ್ದು, ದೇವಿ ಕವಚವನ್ನು ಹೇಳ್ಕೊಳ್ತಕ್ಕಂಥದ್ದು, ಈ ಥರದ್ದನ್ನೆಲ್ಲವನ್ನೂ ಆರಾಧನೆ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಏನಾಗುತ್ತೆ ಅಂದರೆ ಐದನೇ ದಿನದಲ್ಲಿ ನಮಗೆ ಈ ದೇವಿಯನ್ನು ಲಲಿತಾ ಒಂದು ಸಹಸ್ರನಾಮಪೂರ್ವಕವಾಗಿ ಆರಾಧನೆ ಮಾಡ್ತಕ್ಕಂಥದ್ದು. ಸಹಸ್ರನಾಮಪೂರ್ವಕವಾಗಿ ನಿಮ್ಗೆ ಆರಾಧನೆ ಮಾಡೋಕ್ಕೆ ಬರಲ್ಲ ಅಂದರೆ ಅಟ್ಲೀಸ್ಟ್ ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಬೋದು. ನಿಮಗೆ ಹೇಳ್ಕೊಳಕ್ಕೂ ಬರಲ್ಲ ಕಡೆ ಪಕ್ಷ ಅಂದರೆ ಅಟ್ಲೀಸ್ಟ್ ಇವತ್ತೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಸಿಗತ್ತೆ, ಕೇಳಿಸ್ಕೊಂಡ್ರೂ ಆಗುತ್ತೆ. ಅಟ್ಲೀಸ್ಟ್ ಕೇಳಿಸ್ಕೊಂಡ್ರು ಅದಕ್ಕೆ ಬೇಕಾದಂತಹ ಫಲ ಸಿಕ್ಕೇ ಸಿಗುತ್ತೆ. ಇದು ಐದನೇ ದಿನಕ್ಕೆ ನಾವು ಮಾಡ್ತಕ್ಕಂಥದ್ದು. ಮತ್ತು ಐದನೇ ದಿನದಲ್ಲಿ ಸ್ಕಂದಮಾತಾ, ಯಾಕೆಂದರೆ ಪಾರ್ವತಿಗೆ ಸುಬ್ರಹ್ಮಣ್ಯನು ಮಗ ಆದ್ರಿಂದ ಸ್ಕಂದಮಾತಾ ಅನ್ನೋದು ಪಾರ್ವತಿ ದೇವಿಯ ದುರ್ಗೆಯ ಹೆಸರು, ಇನ್ನೊಂದು ಹೆಸರು. ಆ ಹೆಸರಿನಿಂದ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ಐದನೇ ದಿನಕ್ಕೆ.